ಗುರುಗಳೇ, Kshetra Mahime ವಿಭಾಗದಲ್ಲಿ ಮಂಗಳವಾರ ಆಗಿರೋದ್ರಿಂದ ಯಾವುದಾದ್ರೂ ವಿಶೇಷದಲ್ಲಿ ವಿಶೇಷವಾದ ಕ್ಷೇತ್ರದ ಬಗ್ಗೆನೇ ಹೇಳ್ತೀರಾ ಅನ್ನೋದು ನನ್ನ ಭಾವನೆ.
ಖಂಡಿತವಾಗಲು
ಅದರಲ್ಲೂ ಆಗಲೇ ನೀವು ಹೇಳಿದ ಹಾಗೆ ಇವತ್ತು ಅಪರೂಪದಲ್ಲಿ ಅಪರೂಪಕ್ಕೆ ಬರುವಂಥ ಮಂಗಳವಾರ ಬರುವಂಥ ಸಂಕಷ್ಟಹರ ಚತುರ್ಥಿ ಬಹಳ ವಿಶೇಷ.
ಹೌದು.
ಯಾವ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ದೀರಾ?
ಇವತ್ತು ಎರಡು ಕ್ಷೇತ್ರಗಳ ಬಗ್ಗೆ ಹೇಳ್ತೇನೆ. ಮೊದಲನೇದು ಮಂಗಳೂರು. ಆ ಊರಿಗೆ ಮಂಗಳೂರು ಅಂತ ಹೇಳಿ ಹೆಸರಿಗೆ ಹೆಸರು ಬರಲಿಕ್ಕೆ ಕಾರಣವಾಗಿರ್ತಕ್ಕಂತಹ ಮಂಗಳಾದೇವಿ ಮೊದಲನೇದು.
ಓ
ಎರಡನೇದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿರ್ತಕ್ಕಂಥ ಸಾಕ್ಷಾತ್ ಪಾರ್ವತಿ ದೇವಿಯೇ ಶಿವನನ್ನ ವಿವಾಹವಾಗಲಿಕ್ಕೋಸ್ಕರವಾಗಿ ಯಾವ ಜಾಗದಲ್ಲಿ ಮಹಾಗಣಪತಿಯನ್ನ ಯಂತ್ರ ರೂಪದಲ್ಲಿ ಆರಾಧನೆ ಮಾಡಿದಳೋ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಹಾಗಣಪತಿ ಕ್ಷೇತ್ರ. ಇದು ಎರಡನ್ನು ನೋಡೋಣ ಇವತ್ತು. ಬಹಳ ಇವೆರಡರಲ್ಲಿ ಏನಿದೆ ಹಂಗಾರೆ ಕನೆಕ್ಷನ್ ಅಂತ ನೋಡ್ಬೇಕಲ್ವಾ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊಟ್ಟ ಮೊದಲನೇದಾಗಿ ಮಂಗಳಾದೇವಿ ಕ್ಷೇತ್ರ ಇರತಕ್ಕಂಥದ್ದು ಮಂಗಳೂರಿನಲ್ಲಿ ನೇತ್ರಾವತಿ ನದಿ ಅಂತಕ್ಕಂಥದ್ದು ಸಮುದ್ರ ಸಂಗಮವಾಗ್ತಕ್ಕಂಥ ಬೋಳಾರು ಅನ್ನುವಂಥ ಒಂದು ಪ್ರದೇಶದಲ್ಲಿ ಮಂಗಳಾದೇವಿಯ ದೇವಸ್ಥಾನ ಇರತಕ್ಕಂಥದ್ದು ಬಹಳ ವಿಶೇಷ. ಇದು ನಮಗೆ ಪೌರಾಣಿಕ ಕಾಲಕ್ಕೆ ಹೋಗಬೇಕಾಗತ್ತೆ. ಪೌರಾಣಿಕ ಕಾಲಕ್ಕೆ ಹೋದಾಗ ಏನಾಗತ್ತೆ ಅಂತಂದರೆ, ಇಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪು, ನಾವೆಲ್ಲ ಪ್ರಹ್ಲಾದನ ಕಥೆಯನ್ನು ಕೇಳಿರ್ತೇವೆ. ಆ ಪ್ರಹ್ಲಾದನ ಚಿಕ್ಕಪ್ಪ ಒಬ್ಬ ಇರ್ತಾನೆ ಹಿರಣ್ಯಾಕ್ಷ ಅಂತ. ಆ ಹಿರಣ್ಯಾಕ್ಷ ಯಾವಾಗ ಭೂದೇವಿಯನ್ನ ರಸಾತಳಕ್ಕೆ ತಗೊಂಡು ಹೋಗ್ತಾನೆ, ಆಗ ವರಾಹ ರೂಪದಿಂದ ಮಹಾವಿಷ್ಣು ಅವನನ್ನು ಸಂಹಾರ ಮಾಡ್ತಾನೆ. ಇದನ್ನ ತಿಳ್ಕೊಂಡಂತಹ ಹಿರಣ್ಯಾಕ್ಷನ ಮಗಳು ಒಬ್ಳು ಇರ್ತಾಳೆ, ಅವಳ ಹೆಸರು ವಿಲಾಸಿನಿ ಅಂತ. ಆ ವಿಲಾಸಿನಿ ಅಂತಕ್ಕಂಥವಳು ಬ್ರಹ್ಮನನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾಳೆ. ಆ ತಪಸ್ಸಿನಿಂದಾಗಿ ಆಕೆ ಕೂಡ ತುಂಬ ಲೋಕಕಂಟಕಳಾಗಿ ಲೋಕ ಲೋಕಕ್ಕೆ ಹಿಂಸೆಯನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಪಾರ್ವತಿ ದೇವಿಯನ್ನ, ಅರ್ಥಾತ್ ಸರ್ವಮಂಗಳ ಸ್ವರೂಪದ ಆ ಆದಿಶಕ್ತಿಯನ್ನ ತ್ರಿಮೂರ್ತಿಗಳು ಬ್ರಹ್ಮವಿಷ್ಣು ರುದ್ರಾದಿಗಳೆಲ್ಲರೂ ಒಟ್ಟಾಗಿ ಸೇರಿ ಬಹಳ ಪ್ರಯತ್ನಪಟ್ಟು ಆಕೆಯನ್ನ ಸ್ತೋತ್ರ ಮಾಡ್ತಾರೆ. ತಮ್ಮೆಲ್ಲರ ತೇಜಸ್ಸನ್ನು ಸೇರಿಸಿ ಆಕೆಯನ್ನ ಆವಿರ್ಭಾವಗೊಳಿಸುವಂತೆ ಮಾಡ್ತಾರೆ. ಆ ಮೂಲಕವಾಗಿ ಸರ್ವಮಂಗಳೆಯಾಗಿರ್ತಕ್ಕಂಥ ಆದಿಶ ಆದಿಶಕ್ತಿ ಅಥವಾ ಆದಿಮಾಯಾದೇವಿ ಬಂದು ಪ್ರತ್ಯಕ್ಷಳಾಗಿ ಬಂದು ಆ ವಿಲಾಸಿನಿಯನ್ನ ಸಂಹಾರ ಮಾಡ್ತಾಳೆ. ಸಂಹಾರ ಅಂತಂದ್ರೆ ಅವಳನ್ನು ಕೊಲ್ಲುವಂಥದ್ದಲ್ಲ, ಮನಸ್ಸು ಪರಿವರ್ತನೆ ಆಗುವಂತಹ ರೀತಿಯಲ್ಲಿ ಆಕೆಯನ್ನ ಪ್ರಚೋದಿಸ್ತಾಳೆ. ಮತ್ತು ವಿಶೇಷವಾಗಿ ಯೋಗ ಯೌಗಿಕವಾಗಿರ್ತಕ್ಕಂಥ ಒಂದು ಕ್ರಮವನ್ನು ಅನುಸರಿಸಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾಳೆ. ಈ ರೀತಿಯಾಗಿ ಯೌಗಿಕವಾಗಿ ಆಕೆಯನ್ನ ಪ್ರಚೋದಿಸಿ ಆಕೆಯಿಂದ ಆಗ್ತಾ ಇದ್ದಂತಹ ಆ ಉಪಟಳವನ್ನೆಲ್ಲ ಪರಿಹಾರ ಮಾಡ್ತಾಳೆ. ಮತ್ತು ಪರಿಹಾರ ಮಾಡಿದ ನಂತರದಲ್ಲಿ ಆಕೆ ಲಿಂಗ ರೂಪದಲ್ಲಿ ಅಲ್ಲಿ ವ್ಯವಸ್ಥೆ ಅಂದರೆ ಅಲ್ಲಿಯೇ ಆಕೆ ನೆಲೆಸ್ತಾಳೆ. ಆನಂತರ ಪರಶುರಾಮರು ಅಲ್ಲಿ ಬಂದು ಸರ್ವಮಂಗಳೆಯ ಮಂಗಳಾದೇವಿ ಸ್ವರೂಪದ ಆ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿ. ಆದರೆ ಇನ್ನೊಂದು ಕ್ಷೇತ್ರ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಬರ್ತಕ್ಕಂಥ ಕೆಸವೆ ಗ್ರಾಮದಲ್ಲಿ. ಇದಕ್ಕೇನು ಹಿನ್ನೆಲೆ ಇದೆ, ಇದು ಎರಡು ಏನು ಸಂಬಂಧ ಅನ್ನೋದು ಮುಂದೆ ಗೊತ್ತಾಗುತ್ತೆ ನಿಮ್ಗೆ. ಇದಕ್ಕೇನು ಹಿನ್ನೆಲೆ ಇದೆ ಅಂತಂದರೆ, ಪಾರ್ವತಿ ದೇವಿಯ ಒಂದು ಕುಂಡಲಿಯ ಪ್ರಕಾರವಾಗಿ ಶನೈಶ್ಚರನ ಏಳೂವರೆ ವರ್ಷದ ಸಾಡೆ ಸಾತಿಯ ಬಾಧೆ ಅಂತಕ್ಕಂಥದ್ದು ಬರುವಂಥ ಒಂದು ಕಾಲ ಬರುತ್ತೆ. ಆವಾಗ ದೊಡ್ಡ ಮಟ್ಟದ ಸಮಸ್ಯೆ ಉಂಟಾಗ್ತದೆ ಪಾರ್ವತಿ ದೇವಿಗೆ ಅಂತಕ್ಕಂಥ ವಿಚಾರ ಗೊತ್ತಾಗಿ ಆ ಪಾರ್ವತಿ ದೇವಿ ಏನು ಮಾಡ್ತಾಳೆ, ವಸಿಷ್ಠರ ಆಶ್ರಮಕ್ಕೆ ಬರ್ತಾಳೆ. ಇವತ್ತಿನ ಸಹ್ಯಾದ್ರಿ ಬೆಟ್ಟದ ಮಧ್ಯಭಾಗದಲ್ಲಿ ವಸಿಷ್ಠರು ಆಶ್ರಮವನ್ನು ಮಾಡಿಕೊಂಡು ಆವಾಗ ತಪಸ್ಸು ಮಾಡ್ತಾ ಇರ್ತಾರೆ. ಅಲ್ಲಿ ಬಂದಂತಹ ಪಾರ್ವತಿ ದೇವಿ ವಸಿಷ್ಠರಲ್ಲಿ ವಿಚಾರವನ್ನು ತಿಳಿಸಿ, ನನಗೆ ಬರ್ತಾ ಇರತಕ್ಕಂತಹ ಶನೈಶ್ಚರನ ಬಾಧೆಯನ್ನು ಕೆಲವು ದಿವಸಗಳಲ್ಲಿ ಏನು ಆರಂಭ ಆಗುತ್ತೆ, ಇದರಿಂದ ನನಗೆ ಬರಬಹುದಾಗಿರ್ತಕ್ಕಂತಹ ಸಂಕಟಗಳನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ ಕೇಳ್ತಾಳೆ. ಆಗ ವಸಿಷ್ಠ ಮಹರ್ಷಿಗಳು ವಿಘ್ನಯಂತ್ರ ಪ್ರಹರ್ಷಿತ ಅಂತ ಹೇಳಿ ಅವಳ ನಾಮಧೇಯ ಅಲ್ವಾ, ವಿಘ್ನಯಂತ್ರವನ್ನು ನಿರ್ಮಾಣ ಮಾಡು. ವಿಘ್ನಯಂತ್ರ ಅಂದ್ರೆ ಹೇಗಿರ್ತದೆ? ಶಕ್ರಾಸುರಾನಿಲ ಹುತಾಶನ ವಾರುಣೇಶ ಭಾಗಾಶ್ರಿತಂತು ವಿಲಿಖೇದ್ ರಸಕೋಣಮಂತಹ ಪಾಶೀಶ ಪಾವಕ ಸುಧಿ ಶುಧಿತಂತ್ರಿಕೋಣಂ ವಿಘ್ನಾರ್ಚನೇತು ವಿಲಿಖೇ ನವಕೋಣ ಚಕ್ರಂ. ಅಂದ್ರೆ ಒಂಬತ್ತು ತ್ರಿಕೋಣಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಚಕ್ರವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಮಹಾಗಣಪತಿಯನ್ನ ಆಕರ್ಷಿಸಿ ಅಥವಾ ಆವಾಹಿಸಿ ಪೂಜಿಸು ಅಂಥೇಳಿ ವಸಿಷ್ಠ ಮಹರ್ಷಿಗಳು ಉಪದೇಶ ಮಾಡ್ತಾರೆ. ಆ ಮೂಲಕ ಆಕೆ ಏನು ಮಾಡ್ತಾಳೆ, ಅಲ್ಲಿ ವಿಘ್ನ ಯಂತ್ರವನ್ನ ನಿರ್ಮಾಣ ಮಾಡ್ತಾಳೆ. ಪೂಜೆ ಮಾಡಲಿಕ್ಕೆ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿದರೂ ಆಕೆಗೆ ಅನುಕೂಲವಾಗ್ತಕ್ಕಂಥ ಪಾವಿತ್ರ್ಯತೆ ಇರತಕ್ಕಂಥ ನೀರಿನ ಕೊರತೆ ಉಂಟಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರನ್ನು ಸ್ತೋತ್ರ ಮಾಡಿ ಬ್ರಹ್ಮನ ಕಮಂಡಲುವಿನಿಂದ ನೇರವಾಗಿ ಬ್ರಹ್ಮದೇವರು ಸ್ವಲ್ಪ ಜಲಧಾರೆಯನ್ನು ಅಲ್ಲಿಗೆ ಕೊಡ್ತಾರೆ. ಬ್ರಹ್ಮದೇವರ ಕಮಂಡಲದಿಂದ ಉತ್ಪತ್ತಿಯಾಗಿದ್ದರಿಂದ ಬ್ರಾಹ್ಮಿ ತೀರ್ಥ ಅನ್ನುವಂತಹ ಹೆಸರಿನಿಂದ ಇವತ್ತು ಕೂಡ ಅಲ್ಲಿ ತೀರ್ಥ ಇರತಕ್ಕಂಥದ್ದು ಬ್ರಾಹ್ಮಿ ಅಂತ ಹೇಳುವ ನದಿಯ ಉಗಮ ಸ್ಥಾನ. ಆನಂತರವಾಗಿ ಆಕೆ ಏನು ಮಾಡ್ತಾಳೆ ಅಂತಂದ್ರೆ ಯೌಗಿಕ ಮುದ್ರಾಂಕಿತ ಅಂದ್ರೆ ಯೋಗ ಮುದ್ರೆಯಲ್ಲಿ ಕುಳಿತಿರ್ತಕ್ಕಂಥದ್ದು ಗಣಪತಿಯ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಿಲ್ಪ. ಅಲ್ಲಿ ನೋಡಿದ್ರೆ ಹೋಗಿ ನೋಡಿದವ್ರಿಗೆ ಗೊತ್ತಾಗ್ತದೆ, ಯೋಗ ಮುದ್ರೆಯಲ್ಲಿ ಕೂತಿರ್ತಕ್ಕಂಥ ಮಹಾಗಣಪತಿಯಲ್ಲಿ ಇವಳು ಯೋಗೀಶ್ವರಿಯಾಗಿ ಸರ್ವಮಂಗಳ ರೂಪದಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ದೇವೆ ಅಲ್ವಾ. ಆ ಯೋಗೀಶ್ವರಿಯಾಗಿ ಸರ್ವಮಂಗಳಾದೇವಿಯಾಗಿ ಮಂಗಳಾದೇವಿಯಾಗಿ ಮಂಗಳೂರಿನಲ್ಲಿರ್ತಕ್ಕಂಥ ಆ ತಾಯಿಯ ಯೌಗಿಕ ಪರಂಪರೆಯ ಮುಂದಿನ ಹಂತವಾಗಿರ್ತಕ್ಕಂಥ ವಿಘ್ನಯಂತ್ರ ಆರಾಧನೆ, ವಿಘ್ನಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ಸಂಕಟಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ಸಂಕಷ್ಟ ಹರವಾಗ್ತಕ್ಕಂಥ ಒಂದು ಸ್ವರೂಪದ ಗಣಪತಿ ಉಪಾಸನೆ ಮಾಡಿದ್ದವಳು. ಹಾಗಾಗಿ ಸರ್ವಮಂಗಳೆಯಾಗಿರ್ತಕ್ಕಂಥ ಪಾರ್ವತಿಯು ವಿಘ್ನಯಂತ್ರದಲ್ಲಿ ಪೂಜೆ ಮಾಡಿ ಗಣಪತಿಯನ್ನು ಉಪಾಸನೆ ಮಾಡಿರ್ತಕ್ಕಂಥದ್ದು ಎರಡು ಕ್ಷೇತ್ರಗಳನ್ನು ಒಟ್ಟು ಒಂದಕ್ಕೊಂದು ಸಂಕಲಿಸಿ ನಾವು ನೋಡಿದಾಗ ಎರಡೂ ದೇವತೆಗಳನ್ನು ಏಕತ್ರವಾಗಿ ಉಪಾಸನೆ ಮಾಡಿದ ಪಕ್ಷದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಅನ್ನುವಂಥದ್ದು ಸಿಕ್ಕತ್ತೆ. ಮೊದಲನೆಯದು ಮಂಗಳೂರಿನ ಬೋಳಾರು ಪ್ರದೇಶದಲ್ಲಿರ್ತಕ್ಕಂಥ ಮಂಗಳಾದೇವಿಯ ಕ್ಷೇತ್ರ, ಮಂಗಳೂರಿನ ಮೂಲ ಕ್ಷೇತ್ರ ಅಂತೇಳಿ ಹೇಳ್ತಕ್ಕಂಥದ್ದು ಒಂದಾದರೆ, ಇನ್ನೊಂದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆಸವೆ ಗ್ರಾಮದಲ್ಲಿರುವಂಥ ಕಮಂಡಲು ಗಣಪತಿ ಕ್ಷೇತ್ರ ಅಥವಾ ಬ್ರಾಹ್ಮಿ ತೀರ್ಥದ ಒಂದು ಗಣಪತಿಯ ಸನ್ನಿಧಾನ. ಇಲ್ಲಿ ಬ್ರಾಹ್ಮಿ ತೀರ್ಥ ಅಂದರೆ ಮಹಾಗಣಪತಿಯ ಮುಂಭಾಗದಲ್ಲಿ ಚಿಕ್ಕ ಒಂದು ಚಿಲುಮೆಯ ರೂಪದಲ್ಲಿರ್ತಕ್ಕಂಥದ್ದು. ಅದು ಬಹಳ ವಿಶೇಷವಾಗಿರ್ತಕ್ಕಂಥ ತೀರ್ಥ ಗುಣವನ್ನು ಹೊಂದಿರತಕ್ಕಂಥ ಒಂದು ತೀರ್ಥ. ಈ ಎರಡು ಕ್ಷೇತ್ರಗಳು ಇವತ್ತು ಸಂಕಷ್ಟ ಹರ ಮಹಾಗಣಪತಿಯ ದಿವಸ ಮಂಗಳವಾರ ಕೂಡ ಬಂದಿದೆ. ಅಂಗಾರಕ ಸಂಕಷ್ಟಿ ಅಂತ ನಾವು ಆಡು ಭಾಷೆಯಲ್ಲಿ ಕರಿತೇವೆ. ಹಾಗಾಗಿ ಈ ಕ್ಷೇತ್ರ ಅಂತಕ್ಕಂಥದ್ದು ಎಲ್ಲ ಭಕ್ತರ ಎಲ್ಲ ಸಂಕಟಗಳನ್ನು ನಿವಾರಣೆ ಮಾಡ್ತಕ್ಕಂಥ ಕ್ಷೇತ್ರಗಳು.
ಗುರುಗಳೇ, ಬಹಳನೇ ಖುಷಿಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಪ್ರಪ್ರಥಮ ಬಾರಿಗೆ ನೀವು ಎರಡು ಕ್ಷೇತ್ರದ ಬಗ್ಗೆ ಒಂದೇ ದಿನ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಹೇಳ್ತಿರೋದು.
ಸರಿ,
ಯಾಕೆ ಅಂದ್ರೆ ವಿಶೇಷವಾದ ದಿನ, ವಿಶೇಷವಾದ ಮಾಹಿತಿ ನೀಡಿದ್ದಾರೆ ಗುರುಗಳೇ. ಇವತ್ತು ಎರಡು ಸುಕ್ಷೇತ್ರದ ಬಗ್ಗೆ ತಾವು ತಿಳಿಸ್ಬೇಕು. ಎರಡು ಕ್ಷೇತ್ರಕ್ಕೆ ಯಾವಾಗ ಹೋಗ್ಬೇಕು, ಯಾರು ಹೋಗ್ಬೇಕು ಮತ್ತು ಏನ್ ಪರಿಹಾರವನ್ನ ಪಡ್ಕೊಳ್ತಾರೆ, ದಯಮಾಡಿ ತಿಳಿಸಿ.
ಹೌದು. ಮೊಟ್ಟ ಮೊದಲನೇದಾಗಿ ಪ್ರತಿಯೊಂದು ಕ್ಷೇತ್ರವೂ ಒಂದಲ್ಲ ಒಂದು ದೋಷವನ್ನು ಪರಿಹಾರ ಮಾಡೋದಾಗಿರುತ್ತೆ. ಇಲ್ಲಿ ಎರಡು ಒಂದು ಕ್ಷೇತ್ರ ಬಂದಿದೆ. ಎರಡು ಕ್ಷೇತ್ರ ಒಂದೇ ದಿವಸ ಯಾಕೆ ತಗೊಂಡೆ ಅಂತಂದ್ರೆ ಅದೇ ಕಾರಣದಿಂದ ಎರಡರಲ್ಲೂ ಒಂದು ಸಂಪರ್ಕ ಇದೆ, ಸಂಬಂಧ ಇದೆ. ಹಾಗಾಗಿ ಆರಾಧನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಮಂಗಳಾದೇವಿ ಮತ್ತು ಕಮಂಡಲು ಗಣಪತಿ ಈ ಎರಡು ದೇವತೆಗಳ ಉಪಾಸನೆಯಿಂದ ಆಗಬಹುದಾಗಿರ್ತಕ್ಕಂಥ ದೋಷ ಪರಿಹಾರ ಏನು ಅಂತ ನೋಡ್ತಾ ಬರೋಣ. ಏನಂತಂದ್ರೆ ಇದರಲ್ಲಿ ಮುಖ್ಯವಾಗಿ ಮೊಟ್ಟ ಮೊದಲನೇದು ಭೂಮಿ ಸಂಬಂಧಿತವಾಗಿ ಬಂದಿರತಕ್ಕಂಥ ಸಮಸ್ಯೆಯನ್ನು ನಿವೃತ್ತಿ ಮಾಡಿದ್ದು. ಮಂಗಳ ಯಾವುದಾದರೂ ಅಮಂಗಳವಾಗಿರ್ತಕ್ಕಂಥ ಘಟನೆಗಳು ಕುಟುಂಬದಲ್ಲಿ ನಡೀತಕ್ಕಂಥ ಲಕ್ಷಣಗಳಿದ್ದರೆ, ಶುಭ ಕಾರ್ಯಗಳಿಗೆ ಅಡೆತಡೆಗಳಾಗ್ತಾ ಇದ್ದರೆ, ಪ್ರತಿಯೊಂದು ಹಂತದಲ್ಲೂ ಮನುಷ್ಯನ ಜೀವನದಲ್ಲಿ ನೋಡ್ತಾ ಬರೋಣ. ವಿದ್ಯೆ ಮೊಟ್ಟ ಮೊದಲನೇ ಹಂತ ವಿದ್ಯೆ. ವಿದ್ಯೆಗೆ ಸಂಬಂಧಪಟ್ಟು ಏನಾದರೂ ತೊಂದರೆಗಳಾಗ್ತಾ ಇದೆ ಅಂದರೆ ಅದು ಪರಿಹಾರವಾಗುತ್ತೆ. ಉದ್ಯೋಗಕ್ಕೆ, ವಿವಾಹಕ್ಕೆ, ಸಂತತಿಗೆ, ಹೀಗೆ ಎಲ್ಲ ವಿಭಾಗಗಳಲ್ಲಿ ಭೂಮಿ ಇತ್ಯಾದಿಗಳೊಂದು ಖರೀದಿ ಮಾಡೋ ವಿಚಾರ ಇತ್ಯಾದಿಗಳು, ಸಂಪತ್ತು ವೃದ್ಧಿ ಮಾಡಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥದ್ದು, ಕರ್ಮಾಚರಣೆ, ವಿಶೇಷವಾಗಿ ಬಿಸ್ನೆಸ್ ಇತ್ಯಾದಿಗಳಲ್ಲಿ ಕೂಡ ಹಿನ್ನಡೆಗಳಾಗ್ತಾ ಇದ್ದರೆ ಅದೆಲ್ಲವನ್ನ ಈ ಮಂಗಳಾದೇವಿಯ ಉಪಾಸನೆ ಮಾಡೋದ್ರ ಮುಖಾಂತರವಾಗಿ ಪರಿಹಾರ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಇದು ಮೊದಲನೇದಾದರೆ, ಇನ್ನು ಯೌಗಿಕ ಒಂದು ಮುದ್ರೆಯಲ್ಲಿ ಕೂತಿರ್ತಕ್ಕಂಥವನು ಸರ್ವಮಂಗಳೆಯಿಂದ ಪೂಜಿತನಾದಂತಹ ಗಣೇಶ, ವಿಘ್ನ ಯಂತ್ರೋಪರಿ ಪ್ರತಿಷ್ಠಿತನಾಗಿರ್ತಕ್ಕಂಥವನು. ಹಾಗಾಗಿ ಈ ಒಂದು ಗಣಪತಿಯನ್ನು ಸಹ ಯೋಗ ಮುದ್ರೆಯಲ್ಲಿ ಕೂತಿರ್ತಕ್ಕಂಥವನು ಮೂಲಾಧಾರ ಚಕ್ರದ ಪೃಥ್ವಿ ತತ್ವದ ದೇವತೆ ಕೂಡ ಹೌದು. ಮತ್ತು ಅವನು ಆಕಾಶಾಂತರಾತ್ಮ ಅಂತ ಹೇಳ್ತಾರೆ. ಆಕಾಶಾಂತರಾತ್ಮ ಅಂತಂದ್ರೆ ಆಕಾಶದಲ್ಲಿರೋನು ಅಂತ ಅರ್ಥ ಅಲ್ಲ.
ಬದಲಾಗಿ ವಿಘ್ನ ನಿವಾರಕ. ಈಗ ಉದಾಹರಣೆಗೆ ಆಕಾಶ ಎಲ್ಲ ಕಡೆಯಲ್ಲೂ ತುಂಬಿರ್ತಕ್ಕಂಥದ್ದು. ಆಕಾಶ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಬಹಳ ಅದ್ಭುತವಾದಂಥ ಪದ ಇದೆ, ಸ್ಪೇಸ್ ಅಂತ ಹೇಳ್ತಾರೆ. ಅದು ಸ್ಪೇಸ್ ಅಂತಂದ್ರೆ ಜಾಗ, ಅವಕಾಶ ಅಂತಲೂ ಅರ್ಥ ಇದೆ. ಅಪರ್ಚುನಿಟಿ ಅನ್ನೋ ಅರ್ಥವನ್ನು ಕೂಡ ಸ್ಪೇಸ್ ಅನ್ನೋದಕ್ಕೆ ನಾವು ತಗೊಳ್ಬೋದು ಅಲ್ವಾ. ವೇಕೆನ್ಸಿ, ಅವಕಾಶ, ಸ್ಪೇಸ್ ಎಲ್ಲ ಒಂದೇ ಅರ್ಥ ಬರುವ ಹಾಗೆ ಪದಗಳು ಇರ್ತಕ್ಕಂಥದ್ದು. ಇಲ್ಲೂ ಕೂಡ ಹಾಗೇನೆ ಆಕಾಶ ತತ್ವದ ದೇವತೆ ಆಗಿರೋದ್ರಿಂದ ಅವಕಾಶಗಳನ್ನು ಮುಕ್ತವಾಗಿ ಕೊಡ್ತಕ್ಕಂಥವನು, ವಿಘ್ನವನ್ನು ದೂರ ಮಾಡ್ತಕ್ಕಂಥವನು. ಯಾವುದೇ ಒಂದು ಪ್ರಯತ್ನಗಳು ಮಾಡ್ತಾ ಹೋದ್ರೆ ಎಷ್ಟೋ ಸಂದರ್ಭ ಷಡ್ಚಿಂತಸ್ತು ಮನುಷ್ಯಾಣಂ ಸಪ್ತಮಂ ದೈವ ಚಿಂತನಂ ಅಂತ ಹೇಳುತ್ತೆ. ನಾವು ಅನೇಕ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತೇವೆ. ಎಷ್ಟೋ ಸಂದರ್ಭ ಮಾಡಿದ ಪ್ರಯತ್ನಗಳೆಲ್ಲವೂ ಹೊಳ್ಳೆಯಲ್ಲಿ ಹುಣಸೆ ಹಣ್ಣು ಕಿವುಚಿದಂಗೆ ಆಗ್ಬಿಟ್ಟಿರುತ್ತೆ, ಯಾವ ಉಪಯೋಗವೂ ಇಲ್ಲ ಅದರಿಂದ. ಎಲ್ಲ ಥರ ಪ್ರಯತ್ನಗಳನ್ನು ಮಾಡಿ ಸೋತಂಥವ್ರು ಅನೇಕರು ಬಂದು ಕೇಳೋದಿರತ್ತೆ, ನಾವು ಯಾಕೆ ಈ ಥರ ಏನು ಮಾಡಿದ್ರೂ ನಮ್ಗೆ ಅಭಿವೃದ್ಧಿ ಆಗಲ್ವಲ್ಲ, ಏನು ಮಾಡಿದ್ರು ಏನಾದರೂ ಒಂದು ಅಡೆತಡೆ ಬರುತ್ತೆ, ಪೂರ್ಣತೆ ಅನ್ನೋದು ನಮಗೆ ಸಿಗೋದಿಲ್ಲ, ಪೂರ್ಣವಾಗಿ ಒಂದು ಕೆಲಸದಲ್ಲಿ ಯಶಸ್ಸು ಅನ್ನುವಂಥದ್ದು ಸಿಗೋದಿಲ್ವಲ್ಲ ಹೇಳಿ ಈ ರೀತಿಯಲ್ಲಿ ಯಾರು ದುಃಖದಲ್ಲಿರ್ತೀರಿ ಅಂಥವರು ಮುಖ್ಯವಾಗಿ ಏನು ಮಾಡಬೇಕಪ್ಪ ಅಂತಂದರೆ ಹೋಗಿ ಈ ಒಂದು ಕಮಂಡಲು ಗಣಪತಿ ಕ್ಷೇತ್ರಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸಿ ಯೋಗ ಮುದ್ರಾರೂಢನಾಗಿರ್ತಕ್ಕಂತಹ ಗಣಪತಿಯ ಪಾದದ ಪ್ರಸಾದವನ್ನು ತಗೊಳ್ಬೇಕು. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗಣಪತಿಯ ಪಾದುಕೆಯಲ್ಲಿ ಅರ್ಪಿತವಾಗಿರ್ತಕ್ಕಂಥ ಗರಿಕೆ ಮತ್ತು ಕೆಂಪು ಬಣ್ಣದ ಹೂವುಗಳಿಗೆ ಬಹಳ ಪ್ರಾಶಸ್ತ್ಯ. ಹಾಗಾಗಿ ಅದನ್ನು ಸ್ವೀಕಾರ ಮಾಡಿ ಕನಿಷ್ಠ ಇಪ್ಪತ್ತೊಂದು ನಿಮಿಷವಾದರೂ ಅವನ ಮುಂದೆ ಕೂತಿರ್ಬೇಕು. ಹೀಗೆ ಕೂತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಆ ಗಣಪತಿಯ ಅನುಗ್ರಹ ಅಂತಕ್ಕಂಥದ್ದು ಆಗತ್ತೆ. ಸರಿಯಾದ ರೀತಿಯಲ್ಲಿ ನಡ್ಕೊಂಡಾಗ ಅನುಗ್ರಹ ಅಂತಕ್ಕಂಥದ್ದು ಖಂಡಿತವಾಗಿ ಆಗತ್ತೆ. ಇದರಿಂದಾಗಿ ಎಲ್ಲ ರೀತಿಯ ಸಂಕಟಗಳು ದೂರ. ಜೊತೆಯಲ್ಲಿ ಇವತ್ತು ಅಂಗಾರಕ ಸಂಕಷ್ಟಿ ಕೂಡ ಇರೋದ್ರಿಂದ ಸರಿಯಾದ ರೀತಿಯಲ್ಲಿ ಉಪಾಸನೆ ಅಂತಕ್ಕಂಥದ್ದು ನಡೆದ್ರೆ ಸಂಕಷ್ಟ ಹರವು ಆಗುತ್ತೆ. ಚತುರ್ಥಿ ಅಂತಂದ್ರೆ ನಾಲ್ಕು ಅಂತ ಅರ್ಥ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಪುರುಷಾರ್ಥ ಸಾಧನೆ ಅಂತ ಹೇಳ್ತಾರೆ. ಈ ಪುರುಷಾರ್ಥ ಸಾಧನೆಗೆ ಯೋಗ್ಯವಾಗಿರ್ತಕ್ಕಂಥ ತಿಥಿಯೂ ಹೌದು, ಮಂಗಳವಾರ ಹೌದು. ಇನ್ನೊಂದು ಇರ್ತಕ್ಕಂಥದ್ದು ಆಶ್ಲೇಷ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಆಶ್ಲೇಷ ನಕ್ಷತ್ರ ಇರ್ತಕ್ಕಂಥದ್ದು. ಆಶ್ಲೇಷ ನಕ್ಷತ್ರ ಸರ್ಪೋದೇವತಾ ಅಂತ ಹೇಳ್ತಾರೆ. ಈ ಆಶ್ಲೇಷ ನಕ್ಷತ್ರದ ದೇವತೆ ಸರ್ಪ. ಆ ಸರ್ಪವೇ ಕುಂಡಲಿನಿ ಆಕಾರದಲ್ಲಿ ಶರೀರದಲ್ಲಿರ್ತದೆ. ಸರ್ಪಂಟ್ ಎನರ್ಜಿ ಅಂತ ಕೂಡ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಆ ಕುಂಡಲಿನಿ ಅಂತಕ್ಕಂಥದ್ದು ಯೋಗ, ಯೋಗಾಸನ ಅಂದ್ರೆ ಯೋಗ ಸಿದ್ಧಿ ಅಂತೇಳಿ ಹೇಳ್ತಕ್ಕಂಥದ್ದು. ಈ ಯೋಗ ಸಿದ್ಧಿ ಯೋಗ ಮುದ್ರಾರೂಢನಾಗಿರ್ತಕ್ಕಂಥ ಗಣಪತಿ. ಏನಾದರೂ ಸಂಬಂಧ ಆಗ್ತದೆ ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ, ಗೊತ್ತಾಗತ್ತೆ. ಸರ್ಪ ಸಂಬಂಧ ನಕ್ಷತ್ರ, ಸರ್ಪ ಕುಂಡಲಿನಿ ಸೂಚಕ, ಕುಂಡಲಿನಿ ಯೋಗದ ಸಂಬಂಧ ದೇವತೆ. ಆ ಯೋಗ ಅಂತಕ್ಕಂಥದ್ದು ಯೋಗಾರೂಢ ಸ್ಥಿತಿಯಲ್ಲಿರ್ತಕ್ಕಂಥವನು ಗಣಪತಿ. ಯೋಗಕ್ಕೆ ಬೇಕಾಗಿರತಕ್ಕಂಥದ್ದು ಮೊಟ್ಟ ಮೊದಲನೇ ಚಕ್ರ ಮೂಲಾಧಾರ, ಮೂಲಾಧಾರದ ದೇವತೆ ಗಣಪತಿ, ಅದು ಪೃಥ್ವಿ ತತ್ವ, ಪೃಥ್ವಿ ತತ್ವದ ದೇವತೆ ಗಣಪತಿ.
ಏನಾದರೂ ಒಂದಕ್ಕೊಂದು ಸಂಬಂಧ ಇದೆಯಾ? ಯೋಚನೆ ಮಾಡಿದ್ರೆ ಹೊಳೆಯುತ್ತೆ ಅಲ್ವಾ? ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದಿನ ಇದು. ಇವತ್ತು ಗಣಪತಿಯ ಉಪಾಸನೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ಳಿ. ಕಮಂಡಲು ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ಮಟ್ಟಿನ ಹಣವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟು ಆ ಕಮಂಡಲು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿನ್ನ ದರ್ಶನಕ್ಕೆ ಬರ್ತೇವೆ, ನಿನ್ನ ಸೇವೆಯನ್ನು ಯಥಾ ಪ್ರಕಾರ ಮಾಡ್ತೇವೆ. ಇವತ್ತು ನಾವು ಆಚರಣೆ ಮಾಡ್ತಕ್ಕಂಥ ಈ ಒಂದು ಸಂಕಷ್ಟಹರ ಗಣಪತಿಯ ವ್ರತದ ಒಂದು ಫಲವಾಗಿ ನಿನ್ನ ಅನುಗ್ರಹ ನನಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡ್ರಾಯ್ತು. ಮಾಡ್ತೀರಲ್ಲ?
ಗುರುಗಳೇ, ಬಹಳ ವಿಶೇಷವಾದ ಒಂದು ಆ ಮಂಗಳಾದೇವಿಗೂ ಹಾಗೆ ನಮ್ಮ ಗಣಪನ ಈ ಕ್ಷೇತ್ರಕ್ಕೂ ಏನು ಸಂಬಂಧ ಅಂತ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರಿ.